ಚಾಮುಂಡೇಶ್ವರಿ ದೇವಸ್ಥಾನಕ್ಕೆ ಹೋಗ್ತಾರೆ. ನಾವೆಲ್ಲ ಪತ್ರಿಕೆಗಳಲ್ಲಿ ಓದಿದ್ವಿ ಅವತ್ತು, ಪಾರ್ವತಮ್ಮನವರ ಹೆಣ್ ಪಾರ್ವತಮ್ಮನವ್ರು ಬಂದಿದ್ದಾರೆ, Siddaramaiah ಶ್ರೀಮತಿಯವರು ಬಂದಿದ್ದಾರೆ ಅಂತ ಜನಕ್ಕೆ ಗೊತ್ತೇ ಇಲ್ಲ. ಜನಗಳ ಸಾಲಲ್ಲಿ ನಿಂತು ತಾಯಿ ಚಾಮುಂಡೇಶ್ವರಿಯ ದರ್ಶನ ಪಡೀತಾರೆ. ಇಂಥ ಹೆಣ್ಣು ಮಗಳೊಬ್ಬಳ ಮೇಲೆ, ಇಂಥ ತಾಯಿಯೊಬ್ಬಳ ಮೇಲೆ ಅವರ ಹೆಸರನ್ನ ಬಳಸಿಕೊಂಡು ಬಿಜೆಪಿಯವರು, ಜನತಾದಳದವರು ನಡೆಸ್ತಾ ಇರುವಂತ ರಾಜಕಾರಣ ಏನಿದೆ, ನಿಮ್ಮನ್ನ ಯಾವತ್ತಾದ್ರೂ ಒಂದು ದಿವಸ ಪಾರ್ವತಮ್ಮನವರು ಕ್ಷಮಿಸ್ಬೋದು, Siddaramaiah ನವರು ನೀವು ಮಾಡ್ತಿರುವಂತ ಈ ಹಲ್ಕಟ್ ರಾಜಕಾರಣವನ್ನ Siddaramaiah ನವರು ಕೂಡ ಕ್ಷಮಿಸ್ಬೋದು. ಆದ್ರೆ ದೇವರು ನೀವು ಮಾಡ್ತಾ ಇರುವಂತ ಈ ದುಷ್ಟ ರಾಜಕಾರಣವನ್ನ ಯಾವತ್ತೂ ಕ್ಷಮಿಸೋಕ್ ಸಾಧ್ಯ ಇಲ್ಲ ಅನ್ನೋ ಮಾತನ್ನ ನಾವು ಈ ಸಭೆಯ ಮೂಲಕ ಇಡೀ ರಾಜ್ಯಕ್ಕೆ ಸಾರಿ ಸಾರಿ ಹೇಳಬೇಕಾಗಿದೆ. ಈಗ ತಾನೇ ನಾನು ನೋಡ್ತಾ ಇದ್ದೆ, ಕುಮಾರಸ್ವಾಮಿ ಅವರು ಭಾಷಣ ಮಾಡ್ತಾ ಇದ್ರು ಪಾದಯಾತ್ರೆಯಲ್ಲಿ. ಅವ್ರು ಭಾಷಣ ಮಾಡ್ತಾ ಹೇಳ್ತಾ ಇರ್ತಾರೆ ಏನು ಅಂತಂದ್ರೆ, DK Shivakumar ಅವರು ಭಾಷಣ ಮಾಡ್ತಾ ಇದ್ದಾರೆ, DK Shivakumar ಅವ್ರಿಗೆ ನಾನು ಎಚ್ಚರಿಕೆ ಕೊಡ್ತೀನಿ, ಹತ್ತು ವರ್ಷ ಕಾಂಗ್ರೆಸ್ ಸರ್ಕಾರ ಇರುತ್ತೆ ಅಂತ ನೀವು ಹೇಳಿದ್ರಿ, ಹತ್ತು ವರ್ಷ ಅಲ್ಲ, ಹತ್ತು ತಿಂಗಳೊಳಗಡೆ ಕಾಂಗ್ರೆಸ್ ಸರ್ಕಾರ ಕೆಳಗಡೆ ಇಳಿಸ್ತೇವೆ, Siddaramaiah ಫಸ್ಟ್ ವಿಕೆಟ್ ಆಗ್ತಾರೆ, Siddaramaiah ನವ್ರು ವಿಕೆಟ್ ಬೀಳಿಸ್ತೀವಿ ಅಂತ ಕುಮಾರಸ್ವಾಮಿ ಅವರು Siddaramaiah ನವ್ರ ಕಡೆ ಬೆರಳು ತೋರಿಸಿ ಭಾಷಣ ಮಾಡ್ತಾರೆ. ನಾವು ಹೇಳಲಿಕ್ಕೆ ಬಯಸ್ತೀವಿ ಸರ್, ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿ ಶ್ರೀಮಾನ್ Siddaramaiah ನವ್ರನ್ನಾಗ್ಲಿ, DK Shivakumar ಸಾಹೇಬರ್ನಾಗ್ಲಿ, ನಮ್ ಚೆಲುವಣ್ಣನಾಗ್ಲಿ, ಕೆ ಎನ್ ರಾಜಣ್ಣ ಸಾಹೇಬರ್ನಾಗ್ಲಿ ನೀವು ಮುಟ್ಟೋದಕ್ ಸಾಧ್ಯ ಇಲ್ಲ. ಯಾಕೆ ಅಂದ್ರೆ ಇಡೀ ಕರ್ನಾಟಕದ ಬಡವರು ಇವ್ರ ಜೊತೆಗಿದ್ದಾರೆ, ಇಡೀ ಕರ್ನಾಟಕದ ಶಕ್ತಿ ಇವ್ರ ಜೊತೆಗಿದೆ. ರಾಮಾಯಣದ ಒಂದು ಕತೆ ನೆನಪಾಗ್ತಾ ಇದೆ. ಬಹುಶಃ ಮುದ್ದನ್ಮೇಗೌಡರಿಗೆ ನಾನು ಈ ಕತೆ ಹಿಂದೆ ಒಂದ್ಸಲ ಹೇಳಿದ್ದೆ ಸರ್. ಏನು ಅಂತಂದ್ರೆ, ಹಿಂದೆ ರಾಮಾಯಣದ ಯುದ್ಧ ನಡೀತಾ ಇತ್ತಂತೆ. ರಾಮಾಯಣದ ಯುದ್ಧದ ಕಡೇ ದಿವಸ ಕಡೇ ದಿವಸ ರಾಮ ಯುದ್ಧ ಭೂಮಿಯಲ್ಲಿ ಬಂದು ನಿಂತ್ಕೊಂಡಿದ್ದಾನೆ. ರಾಮನ್ ಜೊತೆಗೆ ಯುದ್ಧ ಮಾಡೋದಕ್ಕೆ ಅಯೋಧ್ಯೆಯಿಂದ ಕೂಡ ಯಾರು ಬರಲಿಲ್ಲ. ರಾಮ ಪಾಪ ಒಬ್ಬಂಟಿಗನಾಗಿ ನಿಂತಿದ್ದ, ಜೊತೆಗೆ ಲಕ್ಷ್ಮಣ ನಿಂತಿದ್ದ, ಜೊತೆಗೆ ರಾಮನ್ ಜೊತೆಗೆ ಇದ್ದವ್ರು ಯಾರು ಅಂದ್ರೆ ಬರೇ ಒಂದಷ್ಟು ಕಾಡು ಕಪಿಗಳು, ಕಾಡು ಕಪಿಗಳು, ಕಾಡಲ್ಲಿದ್ದಂತ ಪ್ರಾಣಿಗಳನ್ನು ಕರ್ಕೊಂಡು ಬಂದು ರಾಮ ಯುದ್ಧ ಮಾಡಕ್ ಬಂದಿದ್ದ. ಆದ್ರೆ ಎದುರು ಪಕ್ಷದಲ್ಲಿ ರಾವಣ ಬಂಗಾರದ ರಥದ ಮೇಲೆ ಬಂದಂತೆ. ಆ ರಾವಣನ ಜೊತೆಗೆ ಬಂಗಾರದ ರಥದ ಮೇಲೆ ಬಂದಿರುವಂತಹ ರಾವಣನ ಜೊತೆಗೆ ಇಂದ್ರಜಿತು, ಇಂದ್ರನನ್ನೇ ಗೆದ್ದಂತ ರಾವಣನ ಮಗ. ಆ ರಾವಣನ ಜೊತೆಗೆ ಕುಬೇರ, ಇಡೀ ಸಂಪತ್ತನ್ನೆಲ್ಲ ಕೈವಶವಾಗಿಸ್ಕೊಂಡಿರುವಂತ ಕುಬೇರ ರಾವಣನ ಕಾಲ್ ಕೆಳಗಡೆ ನವಗ್ರಹಗಳನ್ನ ಚೆಲ್ಲಾಡ್ಕೊಂಡು ಬರ್ತಾ ಇದ್ದಂತೆ ರಾವಣ. ಅವನ್ ಸಿರಿ ಸಂಪತ್ತನ್ನ ನೋಡಿದ ಹನುಮಂತ ಒಂದ್ ಕಡೆ ರಾಮನ್ ನೋಡ್ದ, ಇನ್ನೊಂದ್ ಕಡೆ ರಾವಣನ್ ನೋಡ್ದ. ಆ ರಾವಣನ್ ನೋಡ್ದಂತ ಹನುಮಂತ ಈ ರಾಮನ್ ನೋಡ್ತಾನೆ. ರಾಮನ್ ಮೈ ಮೇಲೆ ಒಂದೇ ಒಂದು ಗ್ರಾಮ್ ಚಿನ್ನ ಇಲ್ಲ, ರಾಮನ್ ಮೈ ಮೇಲೆ ಒಂದೇ ಒಂದು ಗ್ರಾಮ್ ಚಿನ್ನ ಇಲ್ಲ ರೀ. ರಾವಣ ಬಂಗಾರದ ರಥದ ಮೇಲೆ ಬಂದಿದ್ದಾನೆ. ಆ ರಾವಣನ ನೋಡಿ ಹನುಮಂತ ಕೇಳಿದ್ನಂತೆ ರಾಮನ್ನ, ರಾಮ ಸತ್ಯ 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 ಅಂತ ಬದುಕ್ತೆ, ಸದಾ ಜನಪರವಾಗಿ ಬದುಕ್ತೆ, ಎಲ್ಲ ಜನಗಳನ್ನು ನನ್ನವರು ಅಂತ ಬದುಕ್ತೆ. ಆದ್ರೆ ನೀನ್ ನೋಡಯ್ಯ ಮಣ್ಣು ಮೇಲೆ ನಿಂತಿದ್ಯಾ, ಅವ್ನ್ ನೋಡು ಬಂಗಾರದ ರಥದ ಮೇಲೆ ನಿಂತಿದ್ದಾನೆ ಅಂತ ಹೇಳಿ. ಆಗ ರಾಮ ಉತ್ತರ ಕೊಟ್ಟಂತೆ, ನಾನ್ ನಿಂತಿರೋದು ಮಣ್ಣು ಮೇಲೆ ಅಲ್ಲ ಕಣೋ ಹನುಮಂತ, ನಾನ್ ನಿಂತಿರೋದು ಸತ್ಯದ ಮೇಲೆ. ಸತ್ಯಮೇವ ಜಯತೆ, ಸತ್ಯ ಮಾತ್ರ ಗೆಲ್ಲುತ್ತೆ ಅನ್ನೋ ಉತ್ತರವನ್ನ ಅವತ್ತು ರಾಮ ಕೊಟ್ಟಂತೆ. ಇವತ್ತು ಶ್ರೀಮಾನ್ Siddaramaiah ನವರು ರಾಮನ್ ತರ ಯುದ್ಧ ಭೂಮಿಯಲ್ಲಿ ನಿಂತಿದ್ದಾರೆ. ಇವತ್ತು ಇಡೀ ಬಿಜೆಪಿ ಜನತಾದಳದವರು I T, E D, C B I ಅನ್ನುವಂತ ರಾವಣ ಸೇನೆಯನ್ನು ಕರ್ಕೊಂಡು ಇವತ್ತು Siddaramaiah ನವರ ವಿರುದ್ಧ, DK Shivakumar ಸಾಹೇಬರ ವಿರುದ್ಧ ಭಾರಿ ದೊಡ್ಡ ಗರ್ಜನೆಯನ್ನು ಮಾಡ್ತಾ ಇದ್ದಾರೆ. Siddaramaiah ನವರ ಜೊತೆಗೆ ಯಾರಿದ್ದಾರೆ ಅಂದ್ರೆ ರಾಮನ್ ಜೊತೆಗೆ ಕಪಿಸೇನೆ ಇದ್ದಂಗೆ ಕರ್ನಾಟಕದ ದಲಿತರು, ಹಿಂದುಳಿದ ವರ್ಗದವರು, ಅಲ್ಪಸಂಖ್ಯಾತರು, ಕುವೆಂಪು ಅವ್ರನ್ನ ಓದ್ಕೊಂಡಿರುವಂತ ವಿಶಾಲ ಹೃದಯದ ಜನ, ಬಸವಣ್ಣನವರ ಚಿಂತನೆ ಮಾಡುವಂತ ವಿಶಾಲ ಹೃದಯದ ಜನ, ಅಂಬೇಡ್ಕರ್ ಚಿಂತನೆ ಮಾಡುವಂತ ಜನ Siddaramaiah ನವರ ಜೊತೆಗಿದ್ದಾರೆ. ಈ ಯುದ್ಧದ ಕಡೆ ಒಳಗಡೆ ಗೆಲುವು ಯಾರಿಗೆ ಅಂತ ಅಂದ್ರೆ ನಿಮ್ಮ I T, E D, ಸಿಬಿಐಗಳು, ನಿಮ್ಮ ಸುಳ್ಳು ಪ್ರಚಾರಗಳನ್ನೆಲ್ಲವನ್ನು ಸೋಲ್ಸೋದು ಇದೇ ಮಾನ್ಯ ಶ್ರೀಮಾನ್ Siddaramaiah ನವರು, DK Shivakumar ಅವರು ಮತ್ತೆ ಇವರ ಇಡೀ ಕಾಂಗ್ರೆಸ್ ಪಕ್ಷದ ತಂಡ. ನಾವು ಗೆದ್ದು ತೀರ್ತೀವಿ, ನೀವು ಸೋತೇ ಸೋಲ್ತೀರಾ ಅನ್ನುವಂತ ಒಂದು ಸವಾಲನ್ನ ಹೇಳೋದ್ರ ಮೂಲಕ ಇಲ್ಲಿರುವಂತ ಜನ, ಕರ್ನಾಟಕದ ರಾಜ್ಯದ ಜನ ಎರಡು ಹೊತ್ತು ಹೊಟ್ಟೆ ತುಂಬಾ ಊಟ ಮಾಡಬೇಕು ಅಂತ ಹೇಳಿ ಮಾನ್ಯ ಶ್ರೀಮಾನ್ Siddaramaiah ನವರು ಅನ್ನಭಾಗ್ಯ ಯೋಜನೆಯನ್ನು ಜಾರಿಗೆ ತಗೊಂಡು ಬಂದ್ರು. ಕರ್ನಾಟಕದ ಜನ ಕತ್ಲಲ್ಲಿರಬಾರದು ಅಂತ ಹೇಳಿ DK Shivakumar ಸಾಹೇಬರು, Siddaramaiah ಸಾಹೇಬರು ಗೃಹ ಜ್ಯೋತಿ ಕಾರ್ಯಕ್ರಮವನ್ನು ತಗೊಂಡು ಬಂದ್ರು. ಅಮ್ಮ, ಕರ್ನಾಟಕದ ಮನೆ ಹೆಣ್ಣುಮಕ್ಕಳು ಅವ್ರ ಕೆಲ್ಸಕ್ಕೆ ಹೋಗ್ಬೇಕಾದ್ರೆ, ಊರಿಗೆ ಹೋಗ್ಬೇಕಾದ್ರೆ ಉಚಿತವಾದ ಬಸ್ಸಲ್ಲಿ ಓಡಾಡ್ಲಿ ಅಂತ ಹೇಳಿ ನಿಮಗೆಲ್ಲರಿಗೂ ಕೂಡ ಉಚಿತವಾದ ಬಸ್ಸುಗಳನ್ನು ತಂದ್ರು. ಬಡವರ ಮಕ್ಕಳಿಗೆ ಕೆಲಸ ಸಿಗ್ಲಿಲ್ಲ ಅಂತಂದ್ರೆ ಮೂರ್ ಸಾವಿರ ರೂಪಾಯಿ ಕೊಡುವಂತ ಯೋಜನೆಗಳನ್ನ ತಂದ್ರು. ಇಂಥ ಯೋಜನೆಗಳನ್ನ ಕೊಟ್ಟಿರುವಂತ ಜನ ಏನಿದ್ದೀರಿ, ನೀವು ಸಾಕು Siddaramaiah ನವ್ರಿಗೆ, ನೀವು ಸಾಕು DK Shivakumar ಸಾಹೇಬ್ರಿಗೆ. Siddaramaiah ನವ್ರನ್ನ ಮುಟ್ಟೋದಕ್ಕೆ, DK Shivakumar ಅವರನ್ನ ಮುಟ್ಟೋದಕ್ಕೆ, ರಾಜಣ್ಣ ಅವ್ರನ್ನ ಮುಟ್ಟೋದಕ್ಕೆ, ಚಲವಣ್ಣ ಅವ್ರನ್ನ ಮುಟ್ಟೋದಕ್ಕೆ ಇನ್ನು ಯಾವ ಜನ್ಮದಲ್ಲೂ ಕೂಡ ಇವರು ಯಾರಿಂದಲೂ ಕೂಡ ಸಾಧ್ಯ ಆಗಲ್ಲ. ನಾವೆಲ್ಲ ಒಟ್ಟಾದ್ರೆ ಕಾಂಗ್ರೆಸ್ ನಮ್ಮ ಒಟ್ಟು ಶಕ್ತಿಯಿಂದ ಇಡೀ ದೇಶಕ್ಕೆ ಈ ಬಾರಿ ಒಂದು ಹೊಸ ಪಾಠವನ್ನು ಹೇಳುತ್ತೆ. ಇನ್ನೊಂದು ಮಾತು ಹೇಳಿ ನನ್ನ ಮಾತು ಮುಗಿಸ್ತೀನಿ. ಏನು ಅಂತಂದ್ರೆ, Siddaramaiah ನವ್ರ ಜೀವನದಲ್ಲಿ ಅನೇಕ ಹೋರಾಟಗಳನ್ನು ಮಾಡ್ತಾ ಬಂದ್ರು. ನನಗನ್ಸುತ್ತೆ ಇದು Siddaramaiah ನವರ ರಾಜಕೀಯ ಜೀವನದ ಕಟ್ಟ ಕಡೆಯ ಹೋರಾಟ. ಈ ಹೋರಾಟದಲ್ಲಿ ಮಾನ್ಯ DK Shivakumar ಸಾಹೇಬರು, Siddaramaiah ಸಾಹೇಬರು ಒಟ್ಟಿಗೆ ಕೈ ಕೈ ಹಿಡಿದು ಈಗ ಏನು ಹೋರಾಟವನ್ನು ನಡೆಸ್ತಿದ್ದಾರೆ, ಈ ಹೋರಾಟದಲ್ಲಿ ಇವರಿಗೆ ಜಯ ಸಿಗಲೇಬೇಕು, ಸಿಕ್ಕೇ ಸಿಗುತ್ತೆ. ಹೀಗಾಗಿ ನಾವೆಲ್ಲರೂ ಕೂಡ ಜೈಕಾರ ಹಾಕೋಣ. ಸಿಗುತ್ತಲ್ವಾ?
ಜಯ ಸಿಗುತ್ತಲ್ವಾ? ಸಿಗುತ್ತಲ್ವಾ? ಎಲ್ರು ಎರಡೂ ಕೈ ಕೈ ಪಕ್ಷದವ್ರು ತಾನೆ, ಎಲ್ಲ ಕೈ ಎತ್ತಿ. ಅನ್ನ ಕೊಟ್ಟ ಕೈಯಿನ ಪರವಾಗಿ ನೀವೆಲ್ಲರೂ ಕೂಡ ಕೈ ಎತ್ತಿ ಜೈಕಾರ ಹಾಕೋಣ ಶ್ರೀಮಾನ್ Siddaramaiah. ಇನ್ನು ಜೋರ್ ಧ್ವನಿಲಿ ಹೇಳ್ಬೇಕು, ಪಾದಯಾತ್ರೆಯಲ್ಲಿ ಬರ್ತಿರೋರು ಗೊತ್ತಾಗ್ಬೇಕು. ಶ್ರೀಮಾನ್ Siddaramaiah, ಶ್ರೀಮಾನ್ DK Shivakumar ಸಾಹೇಬರ್ಗೆ, ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರ್ಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನಕ್ಕೆ, ಸಂವಿಧಾನಕ್ಕೆ, ಸಂವಿಧಾನಕ್ಕೆ ಧನ್ಯವಾದ ಪ್ರೀತಿಯ ಬಂಧುಗಳೇ, ಧನ್ಯವಾದ.